ಮೇಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು. ತ್ರೆöÊಮಾಸಿಕ ಕೆಡಿಪಿ ಸಭೆ, ಜೆಜೆಎಂ ಕಾಮಗಾರಿ ಅಪೂರ್ಣ, ಗುತ್ತಿಗೆದಾರರಿಗೆ ಕಪ್ಪು ಪಟ್ಟಿ ಸೇರಿಸಿ ಕ್ರಮಕ್ಕೆ ಶಾಸಕರುಗಳ ಸೂಚನೆ. ನಮ್ಮ ಶೌಚಾಲಯ ನಮ್ಮ ಹೆಮ್ಮೆ ಆಂದೋಲನ ಡಿಸೆಂಬರ್ 10ರವರೆಗೆ ನಡೆಸಲು ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ತುಕಾರಾಂ ಪಾಂಡ್ವೆ ಸೂಚನೆ. ಸಿರ್ವಾರದ ಕಂದಾಯ ಅಧಿಕಾರಿಗಳಿಂದ ಜೀವಂತವಾಗಿರುವ ವ್ಯಕ್ತಿಗೆ ಮರಣ ಪ್ರಮಾಣ ಪತ್ರ, ಆಸ್ತಿ ವರ್ಗಾವಣೆ ರದ್ದಿಗೆ ಕುಟುಂಬಸ್ಥರ ಮನವಿ. ವಾರ್ಡ್ 31ರಲ್ಲಿ ನಗರಸಭೆ ಉಪಚುನಾವಣೆ, ಬಿಜೆಪಿ ಅಭ್ಯರ್ಥಿ ಗಿರಿಜಾ ರವಿ ರಾಘವೇಂದ್ರ ಪರ ಮುಖಂಡರುಗಳಿಂದ ಮತಯಾಚನೆ. ಮಾವಿನಕೆರೆ ಅಭಿವೃದ್ಧಿ ಸೌಂದರ್ಯೀಕರಣಕ್ಕೆ ಆಗ್ರಹಿಸಿ ಮನವಿ. ಬಗರ್ ಹುಕುಂ ಸಾಗುವಳಿದಾರರಿಗೆ ಪಟ್ಟಾ ನೀಡಲು ಆಗ್ರಹಿಸಿ ರೈತ ಮತ್ತು ಕಾರ್ಮಿಕ ಸಂಘಟನೆ ಪ್ರತಿಭಟನೆ. ವಾಹನ ಚಾಲಕರಿಗೆ ಪುನಶ್ಚೇತನ ಪ್ರಮಾಣಪತ್ರ ಕಡ್ಡಾಯ ಆದೇಶ ರದ್ದಿಗೆ ಆಗ್ರಹಿಸಿ ಮನವಿ. ಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗೋಲಪಲ್ಲಿ ಬಳಿ ಸಾರಿಗೆ ಬಸ್ಗಳ ಮೇಲೆ ಕಲ್ಲು ತೂರಾಟ, 3 ಬಸ್ ಜಖಂ, ದರೋಡೆಗೆ ಯತ್ನದ ಶಂಕೆ. ವಾರ್ತೆಗಳ ವಿವರ. ಜಲಜೀವನ್ ಮಿಷನ್ ಯೋಜನೆಯಡಿ ನಳ ಸಂಪರ್ಕ ಪೈಪ್ಲೈನ್ ಅಳವಡಿಸಲು ರಸ್ತೆ ಅಗೆದಿದ್ದು, ರಸ್ತೆ ಕಾಮಗಾರಿ ಬಳಿಕ ರಸ್ತೆ ನಿರ್ಮಾಣ ಮಾಡದ ಗುತ್ತಿಗೆದಾರರನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕೆಂದು ಅಧಿಕಾರಿಗಳಿಗೆ ಗ್ರಾಮೀಣ ಶಾಸಕ ದದ್ದಲ್ ಬಸನಗೌಡ ಹಾಗೂ ಶಾಸಕ ಶಿವರಾಜ್ ಪಾಟೀಲ್ ಸೂಚನೆ ನೀಡಿದರು. ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ 4ನೇ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ಸೂಚನೆ ನೀಡಲಾಯಿತು. ಜಲಜೀವನ ಮಿಷನ್ ಯೋಜನೆಯಡಿಯಲ್ಲಿ ಪ್ರತಿ ಮನೆಗೆ ಶುದ್ಧ ಕುಡಿಯುವ ನೀರು ಒದಗಿಸುವ ಯೋಜನೆ ಉದ್ದೇಶದಿಂದ ಗ್ರಾಮಗಳಲ್ಲಿ ಮನೆಗಳಿಗೆ ನಳ ಸಂಪರ್ಕ ನೀಡಲು ರಸ್ತೆ ಅಗೆದು ಪೈಪ್ಲೈನ್ ಕಾಮಗಾರಿ ಮಾಡಲಾಗಿದೆ. ನಂತರ ರಸ್ತೆ ನಿರ್ಮಿಸದೆ ಬಿಟ್ಟು ಹೋಗಲಾಗಿದೆ. ರಸ್ತೆ ನಿರ್ಮಾಣ ಮಾಡಿಸಿಕೊಡದ ಗುತ್ತಿಗೆದಾರನಿಗೆ 3 ದಿನಗಳ ಕಾಲಾವಕಾಶ ನೀಡಿ ಹಾಳಾದ ರಸ್ತೆ ನಿರ್ಮಿಸದೇ ಇದ್ದಲ್ಲಿ ಕಪ್ಪು ಪಟ್ಟಿಗೆ ಸೇರಿಸಿ ನೋಟಿಸ್ ಕಳುಹಿಸಲು ಸೂಚಿಸಿದರು. ಬಹುತೇಕ ಗ್ರಾಮದಲ್ಲಿ ರಸ್ತೆ ನಿರ್ಮಾಣ ಮಾಡದೆ ಬಿಟ್ಟು ಹೋಗಿದ್ದಾರೆ. ನೋಟಿಸ್ ನೀಡದೆ ಕಾಲಾವಕಾಶ ನೀಡಿ ಕಪ್ಪು ಪಟ್ಟಿ ಸೇರಿಸಿ ಮಾಹಿತಿ ನೀಡಿ ಎಂದು ತಿಳಿಸಿದರು.
ಜಿಲ್ಲೆಯಲ್ಲಿ ಹೆಚ್ಚಾಗಿ ಭತ್ತ ನಾಟಿ ಮಾಡಿ ಕಟಾವಿಗೆ ಬಂದಿದೆ. ಭತ್ತ ಖರೀದಿ ಕೇಂದ್ರ ಆರಂಭಿಸಲು ಸಭೆಯಲ್ಲಿ ಸೂಚಿಸಿದರು. ನಿರ್ಲಕ್ಷ್ಯ ವಹಿಸಿದ ಆಹಾರ ಇಲಾಖೆ ಮತ್ತು ಎಪಿಎಂಸಿ, ಕೃಷಿ ಇಲಾಖೆ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು. ಇಂದು ಪತ್ರಿಕಾ ಪ್ರಕಟಣೆ ನೀಡಿ ನಾಳೆಯಿಂದ ಭತ್ತ ಖರೀದಿ ಕೇಂದ್ರ ಆರಂಭಿಸಬೇಕು, ಆರ್ಎಪಿಎಂಸಿ ಮತ್ತು ಟಿಎಪಿಎಂಸಿ ಸೇರಿ ಇತರೆಡೆ ಭತ್ತ ಖರೀದಿ ಮಾಡಬೇಕು ಎಂದು ತಿಳಿಸಿದರು. ಮಾರುಕಟ್ಟೆಯಲ್ಲಿ ಬೆಳೆಗೆ ಸಿಂಪಡಣೆ ಮಾಡುವ ಸ್ಪೂರಿಯಿನ್ ಕ್ರಿಮಿನಾಶಕ ರೈತರು ಹೆಚ್ಚಾಗಿ ದುಬಾರಿ ಬೆಲೆಗೆ ಖರೀದಿ ಬಳಕೆ ಮಾಡುತ್ತಿದ್ದು, ಕ್ರಿಮಿನಾಶಕ ಕುರಿತು ಟೆಸ್ಟಿಂಗ್ ಮಾಡಿಸಬೇಕು, ರೈತರು ಮಾಹಿತಿ ನೀಡಬೇಕು ಎಂದರು. ತೋಟಗಾರಿಕಾ ವ್ಯಾಪ್ತಿಯಲ್ಲಿ ಕ್ಷೇತ್ರ ವಿಸ್ತೀರ್ಣವಾಗಿದ್ದು, ಖರ್ಜೂರ, ಡ್ರ್ಯಾಗನ್ ಫ್ರೂಟ್ ಮತ್ತು ಪಾಮ್ ಬೆಳೆಗೆ ಪ್ರೋತ್ಸಾಹ ನೀಡಬೇಕು, ರೈತರಿಗೆ ಈ ಬೆಳೆಯ ಬಗ್ಗೆ ಮಾಹಿತಿ ಒದಗಿಸಬೇಕು ಎಂದು ತಿಳಿಸಿದರು. ಪ್ರತಿ ಮನೆಗೆ ಶೌಚಾಲಯ ನಿರ್ಮಾಣ ಮತ್ತು ಬಳಕೆ ಕುರಿತು ಜನರಿಗೆ ಜಾಗೃತಿ ಮೂಡಿಸಿ, ಹೊಸ ಮನೆಗಳು ಮತ್ತು ಜಾಗದ ಕೊರತೆಯಿಂದ ಶೌಚಾಲಯ ಕಟ್ಟಿಸಿಕೊಳ್ಳದೇ ಇದ್ದು, ಸರ್ಕಾರಿ ಜಾಗದಲ್ಲಿ ಸಾಮೂಹಿಕ ಶೌಚಾಲಯ ನಿರ್ಮಿಸಿ ಒಂದೊಂದು ಶೌಚಾಲಯ ಕೀಲಿಯನ್ನು ಮನೆಯವರಿಗೆ ಬಳಕೆ ನೀಡಿದರೆ ಎಲ್ಲರೂ ಬಳಕೆ ಮಾಡುತ್ತಾರೆ. ಸಾಮೂಹಿಕ ಶೌಚಾಲಯ ನಿರ್ಮಾಣ ಮಾಡಲು ಸೂಚಿಸಿದರು. ಶೌಚಾಲಯ ನಿರ್ಮಾಣಕ್ಕೆ ಬಿಪಿಎಲ್ ಪಡಿತರ ಚೀಟಿ ಕಡ್ಡಾಯವಿದ್ದು, ಎಪಿಎಲ್ ಇದ್ದವರಿಗೆ ಶೌಚಾಲಯ ನಿರ್ಮಿಸಿಕೊಳ್ಳಲು ಮಾಹಿತಿ ನೀಡಬೇಕು ಎಂದರು. ತರಾಟೆ ಸ್ಥಳೀಯ ಯೋಜನಾ ಪ್ರದೇಶ ವಿಸ್ತೀರ್ಣಕ್ಕೆ ಗ್ರಾಮಗಳ ಹೆಸರಿನ ಸೇರ್ಪಡೆ ಮಾಡಿದ್ದು, ನಗರ ವ್ಯಾಪ್ತಿಯ ಕೆಲ ಗ್ರಾಮಗಳನ್ನು ಬಿಟ್ಟಿದ್ದರಿಂದ ನಗರಾಭಿವೃದ್ಧಿ ಇಲಾಖೆ ಅಧಿಕಾರಿಗೆ ಶಾಸಕ ದದ್ದಲ್ ಬಸನಗೌಡ ಹಾಗೂ ಶಾಸಕ ಶಿವರಾಜ ಪಾಟೀಲ್ ತರಾಟೆಗೆ ತೆಗೆದುಕೊಂಡರು. ಮಹಾನಗರ ಪಾಲಿಕೆಗೆ ನಗರ ಕ್ಷೇತ್ರ ವಿಸ್ತೀರ್ಣಕ್ಕೆ ಸಂಬಂಧಿಸಿದ ಸ್ಥಳೀಯ ಯೋಜನಾ ಪ್ರದೇಶದ ವಿಸ್ತೀರ್ಣ ಮಾಡಲು ನಗರ ವ್ಯಾಪ್ತಿಯಲ್ಲಿ ಗೌಸ್ನಗರ್ ಮತ್ತು ಬಾಯಿದೊಡ್ಡಿ ಗ್ರಾಮಗಳನ್ನು ಬಿಟ್ಟು ಹೋಗಿದ್ದು, ಶಾಸಕರಿಗೆ ಮಾಹಿತಿ ನೀಡದೆ ಅಧಿಕಾರಿಗಳು ಗ್ರಾಮಗಳ ಹೆಸರುಗಳು ಸೇರ್ಪಡೆ ಮಾಡಿದ್ದು, ಈ ಗ್ರಾಮಗಳನ್ನು ಸೇರಿಸಲು ಮುಂದಿನ ನಗರಾಭಿವೃದ್ಧಿ ಇಲಾಖೆ ಸಭೆಯಲ್ಲಿ ಎರಡು ಗ್ರಾಮಗಳ ಹೆಸರು ಪ್ರಸ್ತಾಪಿಸಿ ಸೇರ್ಪಡೆ ಮಾಡಿ ಸರ್ಕಾರಕ್ಕೆ ಸಲ್ಲಿಸಬೇಕು ಎಂದು ತಿಳಿಸಿದರು. ಹಾಲಿ ಸ್ಥಳೀಯ ಯೋಜನಾ ಪ್ರದೇಶ ವ್ಯಾಪ್ತಿಗೆ 22 ಗ್ರಾಮಗಳು ಒಳಗೊಂಡಿದ್ದು, ಪರಿಷ್ಕೃತ ಸ್ಥಳೀಯ ಯೋಜನಾ ಪ್ರದೇಶದ ವ್ಯಾಪ್ತಿಗೆ 25 ಗ್ರಾಮಗಳ ಸೇರ್ಪಡೆ ಮಾಡಲಾಗಿದೆ. ಬಿಟ್ಟು ಹೋಗಿದ್ದರಿಂದ ಶಾಸಕರು ಅಧಿಕಾರಿಗಳನ್ನು ತರಾಟೆಗೈದು ಮುಂದಿನ ಸಭೆಯಲ್ಲಿ ಮಂಡಿಸಿ ಅನುಮೋದಿಸಲು ತಿಳಿಸಿದರು.
ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲು ಮಾನ್ಯರಲ್ಲಿ ಕೋರ್ತೇನೆ.
ಎಲ್ಲ ಇಲಾಖೆಯವರು ಬಂದಾರ, ತಾವು ನೋಡ್ತಿರ್ಲಿಲ್ಲ.
ಫುಡ್ ಬಂದಾರಪ್ಪ, ಫುಡ್ ಡಿಡಿ.
ಇಲ್ಲ ಇಲ್ಲ, ಎಲ್ಲ ಇಲಾಖೆ.
ಮನೆಗೊಳಗ ಡ್ರಮ್ಮನೆಗ ಮಿಕ್ಸ್ ಮಾಡಿ, ಬಯೋನ ಏನೇನೋ ಮಿಕ್ಸ್ ಮಾಡಿ, ಇದು ಅದಕ್ಕಿಂತ ಪವರ್ಫುಲ್ ಅಂತೇಳಿ ಜನ ಲೀಟರ್ಗೆ 50,000, 30,000 ಲೀಟರ್ಗೆ ಮಾರ್ತಾ ಇದ್ದಾರೆ ಹಳ್ಳಿಗಳಲ್ಲಿ.
ಸರ್, ಹಂಗ ಯಾವ್ದು ಈ ಸಲ ಕಂಪ್ಲೇಂಟ್ಸ್ ಬಂದಿಲ್ಲ ಅಂದ್ರೆ ಸರ್, ನಾಲ್ಕು ಸರ್ ಅಂಗಡಿಯಲ್ಲೇನೆ ಖರೀದಿ ಮಾಡ್ಕೊಂಡು ನಾಲ್ಕೈದು ಕೆಮಿಕಲ್ಸ್ ನ ಅವರೇ ಮಿಕ್ಸ್ ಮಾಡ್ಕೊಂಡು ಕಂಪ್ಯಾಟಿಬಿಲಿಟಿ ನೋಡ್ಕೊಳ್ಳಾರ್ದಂಗೆ ಮಾಡ್ತಾರೆ ಸರ್. ಅವು ಹಂಗೆ ಹೆಂಗಂತಂದ್ರೆ ಟ್ರಯಲ್ ಅಂಡ್ ಎರರ್ ಅಲ್ಲಿ ಬಂದ್ಬಿಡ್ತದೆ ಸರ್ ರಿಸಲ್ಟ್ಸ್ ಬಹಳ ಈಸಿಲಿ.
ಅಲ್ಲ, ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡೋದೇನು ಅಲಿಗೇಷನ್ ಮಾಡೋದು, ಅದೇ ಫಾರ್ಮುಲಾನ ಕಂಪನಿಯವ್ರಿಗೆ ಕೊಡ್ರಿ. ಇದು ನೋಡಪ್ಪ, ಇದು ರೈತರು ಹೇಳ್ತಾ ಇದಾರೆ, ಇದು ನಿಮ್ಮದಕ್ಕಿಂತ ಬೆನಿಫಿಟ್ ಇದೆ ಅಂತ ಹೇಳಿ ಅವ್ರಾದ್ರ ಅದನ್ನ ಮಾಡಲ್ಲ. ಅಲ್ಟಿಮೇಟ್ಲಿ ನಾವು ಬೆನಿಫಿಟ್ ಮಾಡೋದು ರೈತರಿಗೆಲ್ಲ, ಫಾರ್ಮರ್ಸಿಗೆಲ್ಲ. ಈಗ ಟೋಟಲ್ ನಿಮ್ಗೆ ಗೊತ್ತಿರ್ಲಿ ಮೇಡಮ್ ಅವರೇ, 40 ಅಲ್ಲ, 40% ಅಲ್ಲ, ನಿಮ್ಗೆ 60% ಮೇಲೆ ರೈತರು ಇದನ್ನೇ ಯೂಸ್ ಮಾಡ್ತಾ ಇದ್ದಾರೆ.
ಬಟ್ ಏನಂತಂದ್ರೆ
ಓನ್ಲಿ 10-20% ಜನ ಮಾತ್ರ ಪರ್ಫೆಕ್ಟ್ ಆಗಿ ಯಾವ್ದು ಹೊಡಿಬೇಕು, ಯಾವ್ದು ಎಷ್ಟು ಕ್ವಾಂಟಿಟಿ, ಕ್ವಾಲಿಟಿ ಎಷ್ಟು ಮಾಡಬೇಕು, ಮಿಕ್ಸರ್ ಅದು ಕರೆಕ್ಟ್ ಮಾಡ್ತಾ ಇದ್ದಾರೆ. ಉಳಿದವ್ರು ಯಾರು ಮಾಡ್ತಾ ಇಲ್ಲ, ಎಲ್ಲರೂ ಇದನ್ನೇ ಬಳಸ್ತಾ ಇದ್ದಾರೆ. ಎಂತ ದೊಡ್ಡ ರೈತರಲ್ಲಿ ಸ್ಕೂಲ್ ಎಷ್ಟೇ ಬಳಸ್ತಾ ಇದ್ದಾರೆ.
ಬಟ್ ಏನಾಗುತ್ತೆ ಅಂದ್ರೆ ಏನಾದ್ರೂ ಸಮಸ್ಯೆ ಆಯ್ತು ಅಂತಂದ್ರೆ ಅವಾಗ ಏನೂ ಆಗೋ ಬೆನಿಫಿಟ್ಸ್ ಇರೋದಿಲ್ಲ ಸರ್. ಆ ಕಾರಣಕ್ಕೆ ನಾವು ಅದನ್ನ
ಇಲ್ಲ, ಅದು ನಮಗೂ ಗೊತ್ತಮ್ಮ, ನಿಮಗೂ ಗೊತ್ತು.
Yes sir.
But ಫಾರ್ಮರ್ಗೆ.
ಈ ಹಿಂದೆ ಶೌಚಾಲಯಗಳು ಕಟ್ಕೊಂಡ ಎಲ್ಲಾ ಫಲಾನುಭವಿಗಳು ಶೌಚಾಲಯಗಳನ್ನು ಕಟ್ಕೊಂಡಿರ್ತಾರೆ ಸರ್. ಈಗ ಹೊಸದಾಗಿ ಮನೆಗಳು ಕಟ್ಕೊಂಡಿದ್ದವರು ಮತ್ತೆ ಹೊಸ ರೇಷನ್ ಕಾರ್ಡ್ ಸೃಷ್ಟಿ ಮಾಡ್ಕೊಂಡಿದ್ದವರು ಅವ್ರಿಗೆ ಶೌಚಾಲಯವೇ ಇಲ್ಲ ಅಂದಾಗ ಅವ್ರಿಗೆ ಮತ್ತೆ ಅವರು ಅರ್ಜಿಗಳನ್ನು ಸಲ್ಲಿಸಿದಾಗ ನಾವು ಆನ್ಲೈನ್ ಅಲ್ಲಿ ಎಂಟ್ರಿ ಮಾಡ್ತೇವೆ ಸರ್. ಎಂಟ್ರಿ ಮಾಡಿದಾಗ ಆ ರೇಷನ್ ಕಾರ್ಡ್ಗೆ ಶೌಚಾಲಯ ಆ ನಂಬರ್ ಹಾಕಿದಾಗ ಆಲ್ರೆಡಿ ಈ ಶೌಚಾಲಯ ಈ ಯಾವ್ದು ರೇಷನ್ ಕಾರ್ಡ್ಗೆ ಎಂಟ್ರಿ ಮಾಡಿದಾಗ ಆಲ್ರೆಡಿ ಎಕ್ಸಿಟ್ ಅಂತ ಬಂದ್ರೆ ಈಗಾಗಲೇ ಆ ರೇಷನ್ ಕಾರ್ಡ್ ಮೇಲೆ ಅವ್ರು ಶೌಚಾಲಯವನ್ನು ಕಟ್ಕೊಂಡಿರುತ್ತಾರೆ, ಅವ್ರಿಗೆ ಶೌಚಾಲಯ ನಿರ್ಮಾಣವಾಗಿದೆ ಅನ್ನೋದು ಅಲ್ಲಿ ಆನ್ಲೈನ್ ಅಲ್ಲಿ ತೋರಿಸುತ್ತೆ ಸರ್. ಒಂದು ವೇಳೆ ಶೌಚಾಲಯ ರೇಷನ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಿದಾಗ ಆಲ್ರೆಡಿ ನಮ್ಗೆ ಯಾವುದು ಆಲ್ರೆಡಿ ಎಕ್ಸಿಟ್ ಅನ್ನೋ ಆಪ್ಷನ್ ಬರಲಾರ್ದೆ ಮುಂದೆ ಹೋದ್ರೆ ಅವ್ರಿಗೆ ಮತ್ತೆ ನಾವು ಶೌಚಾಲಯ ಡಿಮ್ಯಾಂಡ್ ಕೊಡುತ್ತೇವೆ ಸರ್.
ರೇಷನ್ ಕಾರ್ಡ್ ಇಲ್ದವ್ರಿಗೆ?
ಈಗ ರೇಷನ್ ಕಾರ್ಡ್ ಇಲ್ದವ್ರಿಗೆ ಬರಲ್ಲ ಸರ್, ಕಡ್ಡಾಯವಾಗಿ ರೇಷನ್ ಕಾರ್ಡ್ ಬೇಕಾಗುತ್ತೆ.
ಶೌಚಾಲಯ ಕಟ್ಟಿಗೆಬೇಕಾದ್ರೆ ರೇಷನ್ ಕಾರ್ಡ್ ಬೇಕಾ?
ಹೌದು ಸರ್, ಅದು ಆನ್ಲೈನ್ ಅಲ್ಲಿ ರೇಷನ್ ಕಾರ್ಡ್ ನಂಬರ್ ಕೇಳುತ್ತೆ.
ಏನ್ರಿ ಪವರ್?
ಈ ಸಂದರ್ಭದಲ್ಲಿ ಎಪಿಎಂಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್, ಆರ್ಎಪಿಎಂಸಿ ಅಧ್ಯಕ್ಷ ಜಯವಂತರಾವ್ ಪತಂಗೆ, ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷ ಪವನ್ ಪಟೇಲ್, ಸಹಾಯಕ ಆಯುಕ್ತ ಗಜಾನನ್ ಬಾಲೆ, ತಹಸೀಲ್ದಾರ್ ಸುರೇಶ್ ವರ್ಮಾ, ಜಿಲ್ಲಾ ಪಂಚಾಯತ್ ಯೋಜನಾ ನಿರ್ದೇಶಕ ಶರಣಬಸವ, ತಾಲೂಕಾ ಪಂಚಾಯಿತಿ ಇಒ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಅಧಿಕಾರಿಗಳು, ಪಿಡಿಒಗಳು ಇದ್ದರು. ವಿಶ್ವ ಶೌಚಾಲಯ ದಿನಾಚರಣೆ ಅಂಗವಾಗಿ ನಮ್ಮ ಶೌಚಾಲಯ ನಮ್ಮ ಗೌರವ ಎಂಬ ಆಂದೋಲನ ಇಂದಿನಿಂದ ಡಿಸೆಂಬರ್ 10ರವರೆಗೆ ನಡೆಯಲಿದ್ದು, ಜಿಲ್ಲೆಯಲ್ಲಿ ವೈಯಕ್ತಿಕ, ಸಮುದಾಯ ಶೌಚಾಲಯ ಮತ್ತು ಘನತ್ಯಾಜ್ಯ ವಿಲೇವಾರಿ ಯಶಸ್ವಿಯ ಬಗ್ಗೆ ಹೆಚ್ಚಿನ ಆದ್ಯತೆ ನೀಡುವಂತೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ಪಾಂಡ್ವೆ ಅವರು ಹೇಳಿದರು.
ಅವರಿಂದು ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಅಧಿಕಾರಿಗಳ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಇಂದಿನಿಂದ ಡಿಸೆಂಬರ್ 10ರವರೆಗೆ ವಿಶ್ವ ಶೌಚಾಲಯ ದಿನಾಚರಣೆ ಅಂಗವಾಗಿ ಆಂದೋಲನೆ ನಡೆಸಲಾಗುತ್ತದೆ. ಶೌಚಾಲಯ ನಿರ್ಮಾಣ ಮತ್ತು ನಿರ್ವಹಣೆ ಹಾಗೂ ಸ್ವಚ್ಛ ಭಾರತ ವಿಷಯದಲ್ಲಿ ಜಿಲ್ಲೆಗೆ ನೀಡಲಾದ ಗುರಿ ಸಾಧಿಸುವುದು ನಮ್ಮ ಮೂಲ ಬದ್ಧತೆಯಾಗಿದೆ. ಜಿಲ್ಲೆಯಲ್ಲಿ ವೈಯಕ್ತಿಕ ಶೌಚಾಲಯ ನಿರ್ಮಾಣ, ಸಮುದಾಯದ ಶೌಚಾಲಯ ನಿರ್ಮಾಣ ಹಾಗೂ ಘನ ತ್ಯಾಜ್ಯ ವಿಲೇವಾರಿ ಮೂಲದ ಸ್ವಚ್ಛ ಭಾರತ ಯಶಸ್ವಿಗೊಳಿಸಲು ಸ್ಪಷ್ಟ ಗುರಿಯೊಂದಿಗೆ ಕಾರ್ಯಾಚರಣೆ ನಡೆಸಬೇಕಾಗಿದೆ. ಜಿಲ್ಲೆಗೆ ನೀಡಲಾದ 10,000 ಶೌಚಾಲಯ ನಿರ್ಮಾಣ ಗುರಿಯಲ್ಲಿ ಈಗಾಗಲೇ 9,262 ವೈಯಕ್ತಿಕ ಶೌಚಾಲಯ ನಿರ್ಮಾಣಕ್ಕೆ ಅರ್ಜಿ ಅನುಮತಿಸಲಾಗಿದೆ. 206 ಶೌಚಾಲಯ ಅನುಮತಿ ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆ ಕಡತ ಸಲ್ಲಿಸಲಾಗಿದೆ. ಕೂಡಲೇ ಈ ಎಲ್ಲ ಕಡತಗಳಿಗೆ ಅನುಮತಿ ನೀಡುವ ಮೂಲಕ ಉದ್ದೇಶದ ಯೋಜನೆ ಮತ್ತಷ್ಟು ಪ್ರಯತ್ನ ನಡೆಸಬೇಕಾಗಿದೆ. 108 ಸಮುದಾಯ ಶೌಚಾಲಯಗಳಿದ್ದು ಎಲ್ಲ ಶೌಚಾಲಯ ಉಪಯೋಗದಲ್ಲಿವೆ. ಯಾವ ರೀತಿಯ ದುರಸ್ತಿ ಕಾಮಗಾರಿ ಅಗತ್ಯವಾಗಿದೆ ಎನ್ನುವುದನ್ನು ಪರಿಶೀಲಿಸಿ ತಕ್ಷಣವೇ ಅಗತ್ಯ ಕ್ರಮ ಕೈಗೊಂಡು ಸಮುದಾಯ ಇವುಗಳ ಸ್ವಚ್ಛ ಮತ್ತು ಉತ್ತಮ ರೀತಿಯಲ್ಲಿ ಬಳಕೆಗೆ ಅವಕಾಶ ಮಾಡಿಕೊಡಬೇಕಾಗಿದೆ. ವಿಶ್ವ ಶೌಚಾಲಯ ದಿನಾಚರಣೆ ಅಂಗವಾಗಿ ಆಂದೋಲನ ಯಶಸ್ವಿಗೊಳಿಸುವ ಮೂಲಕ ಸ್ವಚ್ಛ ಭಾರತದೊಂದಿಗೆ ನಮ್ಮ ಶೌಚಾಲಯ ನಮ್ಮ ಗೌರವ ಪರಿಕಲ್ಪನೆಯ ಜಾಗೃತಿ ಜನರಲ್ಲಿ ಮೂಡಿಸುವ ಅಗತ್ಯವಿದೆ ಎಂದರು.
One second, sir.
ಇಂದ 10th December 2024 ವರೆಗೆ ಇದು ವಿಶ್ವ ಶೌಚಾಲಯ ದಿನಾಚರಣೆ. ಇದು ದಿನಾಚರಣೆ ಜೊತೆಗೆ ಶೌಚಾಲಯ ದಿನಾಚರಣೆ ಪರವಾಗಿ ಏನು ಕೆಲಸ ಮಾಡಬೇಕು ನಾವು, ಓಕೆ, ಅದು ಬಗ್ಗೆ ಕೆಲವು ಡೈರೆಕ್ಷನ್ಸ್ ಬಂದಿದೆ. ಸೊ ಅದು ಡೈರೆಕ್ಷನ್ಸ್ ಫಸ್ಟ್ ಡಿಸ್ಕಸ್ ಮಾಡಬೇಕು ನಾವು. ಜೊತೆಗೆ ದಿನಾಚರಣೆದು ಒಂದು ಉದ್ಘಾಟನಾ, ಮತ್ತು ಮೋರ್ ಇಂಪಾರ್ಟೆಂಟ್ಲಿ ನಮಗೆ ಟಾರ್ಗೆಟ್ಸ್ ಏನೇನಿದೆ 10 ಡಿಸೆಂಬರ್ವರೆಗೆ, ಏನೇನು ಇನ್ಫ್ರಾಸ್ಟ್ರಕ್ಚರ್ ವರ್ಕ್ಸ್ ಇರಲಿ ಅಥವಾ ಬೇರೆ ಏನು ವರ್ಕ್ಸ್ ಇರಲಿ, ಅದು ಏನೇನು ಕಂಪ್ಲೀಟ್ ಮಾಡಬೇಕು, ಅದು ಬಗ್ಗೆ ಚರ್ಚೆ ಮಾಡೋ ಸಲುವಾಗಿ ಇದು ಮೀಟಿಂಗ್ ನಾನು ಕರೆಸಿದ್ದೀನಿ. ಸೊ ಈಗ district social sorry district sanitation ಕಮಿಟಿಯಲ್ಲಿ most importantly ನಮಗೆ ಸ್ವಚ್ಛ ಭಾರತ್ ಮಿಷನಲ್ಲಿ there are three component, four components ನಾವು. One is individual household toilets, individual household latrines, IHHL. Second component is community toilets. Third component is solid waste management. And fourth component is liquid waste management. So ಇದು ನಾಲ್ಕು ಕಾಂಪೊನೆಂಟ್ಸ್ ಅಲ್ಲಿ IHHL ಅಲ್ಲಿ ನಮ್ಮ ಕಡೆ.
ಈ ಸಂದರ್ಭದಲ್ಲಿ ಉಪ ಕಾರ್ಯದರ್ಶಿ ಶಶಿಕಾಂತ್ ಶಿವಪುರೆ, ಯೋಜನಾಧಿಕಾರಿ ಶರಣಬಸವ ಕೆಸರಹಟ್ಟಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಇದ್ದರು.
ಸಿರವಾರ ತಾಲೂಕಿನ ಕಲಂಗೇರ ಗ್ರಾಮ ಬಸಪ್ಪ ಎಂಬುವವರು ಜೀವಂತವಾಗಿದ್ದರೂ ಕಂದಾಯ ನಿರೀಕ್ಷಕ ಹಾಗೂ ಗ್ರಾಮ ಲೆಕ್ಕಾಧಿಕಾರಿ ಸೇರಿ ಮರಣ ಪ್ರಮಾಣ ಪತ್ರ ನೀಡಿ ಜಮೀನಿನ ಆಸ್ತಿಯನ್ನು ವರ್ಗಾವಣೆ ಮಾಡಿದ್ದು, 20 ಎಕರೆ ಭೂಮಿಯನ್ನ ಮರಳಿಸಲು ಕಂದಾಯ ದಾಖಲೆಯಲ್ಲಿ ತಿದ್ದುಪಡಿ ಮಾಡಿ ನೀಡುವಂತೆ ಕುಟುಂಬಸ್ಥರು ಮನವಿ ಮಾಡಿದ್ದಾರೆ. ಬಸಪ್ಪನ ಪುತ್ರ ಹನುಮಂತ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ನನ್ನ ತಂದೆಯ ಸಹೋದರರಾದ ಮಾನಪ್ಪ ಮತ್ತು ಗಂಗಪ್ಪ ಎಂಬುವವರು ಸೇರಿ ತಂದೆಯ ಹೆಸರಿನಲ್ಲಿದ್ದ 20 ಎಕರೆ ಭೂಮಿಯನ್ನು ತಮ್ಮ ಹೆಸರಿಗೆ ವರ್ಗಾಯಿಸಿಕೊಂಡು ಭೂಮಿಯನ್ನ ಉಳುಮೆ ಮಾಡಲು ಮುಂದಾಗಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗ್ರಾಮ ಲೆಕ್ಕಾಧಿಕಾರಿ ಉಮಾಪತಿ ಎಂಬುವವರು ಅಮಾನತುಗೊಂಡಿದ್ದು, ಆರ್ಐ ಜಿಮ್ಮಿ ವರ್ಗಾವಣೆ ಮಾಡಲಾಗಿದೆ. ಆದರೆ ದಾಖಲೆಗಳಲ್ಲಿ ಇನ್ನೂ ಬಸಪ್ಪ ಇವರ ಹೆಸರು ಬಂದಿಲ್ಲ. ಕುರ್ಕುಂದ ಮತ್ತು ಕಲ್ಮಗೇರ ಸೀಮಾಂತರದಲ್ಲಿ ಬರುವ ಜಮೀನು ಆಸ್ತಿ ವರ್ಗಾವಣೆಯನ್ನು ರದ್ದುಗೊಳಿಸಿ ಬಸಪ್ಪ ಇವರ ಹೆಸರಿನಲ್ಲಿ ಪಹಣಿ ನೀಡಬೇಕೆಂದು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡಿದ್ದಾರೆ. ತಹಸೀಲ್ದಾರರು ಹಾಗೂ ಸಹಾಯಕ ಆಯುಕ್ತರಿಗೆ ಈಗಾಗಲೇ ಮನವಿ ಮಾಡಲಾಗಿದೆ. ಆದರೆ ಹೆಸರು ಬದಲಾವಣೆಯಾಗಿಲ್ಲ. ಜಮೀನು ನಂಬಿ ಜೀವನ ಮಾಡುತ್ತಿರುವ ಬಡ ಕುಟುಂಬಕ್ಕೆ ಆಗಿರುವ ಅನ್ಯಾಯ ಸರಿಪಡಿಸಬೇಕೆಂದು ಮನವಿ ಮಾಡಿದ್ದಾರೆ.
ಹೋದ ಸರ್.
ನಿಮ್ಗೆ ಎಷ್ಟು 4 ಎಕರೆ ಹೊಲದ?
4 4 4 ಎಕರೆ 28 ಗುಂಟೆ ಹೋದ ಸರ್.
ಆರ್ ಹೆಸರು?
ಸರ್.
ಆರ್ ಹೆಸರು?
ಆರ್ ಹೆಸರು ಉಮ್ಮಪ್ಪ ಐತ್ರಿ. ಕುಲಕರ್ಣಿ ಜಿಮ್ಮಿ ಅಂತ ಸರ್.
ಜಿಮ್ಮಿ.
ಹ್ಞೂ.
ಇರ್ಬಾರ್ದ.
ನಮ್ದು ಕುರ್ಕುನ್ ಸೀಮೆದಾಗ ಒಂದು ಎರಡು ಪಾಣಿ ಇದೆ ಸರ್.
ಎಲ್ಲಿ?
ಕುರ್ಕುನ್ ಸೀಮೆ. ಕಲಂಗೇರಿ ಸೀಮೆದಾಗ ಮೂರು ಪಾಣಿ ಇದೆ ಸರ್.
ಇನ್ನೊಂದು ಯಾವ್ದು? ಇನ್ನ ಅದು ಕುರ್ಕುಂದ ಮತ್ತೆ ಇನ್ನೊಂದು?
ಕಲಂಗೇರಿ ಸೀಮೆ ಸರ್.
ಅಲ್ಲಿಬೇಡ.
ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್ ಅಲ್ಲಿ ತಹಸೀಲ್
ಕೊಡ್ಬೇಕು ತಹಸೀಲ್ದಾರ್ಗೆ. ತಹಸೀಲ್ದಾರ್ಗೆ.
ಎಸಿಗೆ, ಡಿಸಿಗೆ ಎಲ್ಲರಿಗೂ ಕೊಟ್ಟಿ ಸರ್.
ಡಿಸಿಲಿಂದ ಆಲ್ರೆಡಿ ಈ ಸತಿ ಇದೇ ವಿಷಯ ಸಲುವಾಗಿ, ಇದೇ ವಿಷಯ ಸಲುವಾಗಿ ಸಸ್ಪೆಂಡ್ ಆಗ್ಯಾರ ಸರ್.
ಇದೇ ಸರ್, ಇದೇ ವಿಷಯ ಸರ್, ಇದೇ ವಿಷಯ ಸರ್.
ಸರ್, ಆರ್ I
ಸಸ್ಪೆಂಡ್ ಆಗ್ಯಾರಲ್ಲ.
next.
ಏನಾರ ಬೇರೆ ಕಡೆ.
ಈ ಸಂದರ್ಭದಲ್ಲಿ ಬಸಪ್ಪ ಮತ್ತು ಹನುಮೇಶ್ ಇದ್ದರು. ನಗರದ ವಾರ್ಡ್ 31ರಲ್ಲಿ ನಗರಸಭೆ ಚುನಾವಣೆಗೆ ಬಿಜೆಪಿಯಿಂದ ಸ್ಪರ್ಧಿಸಿರುವ ಗಿರಿಜಾ ರವಿ ರಾಘವೇಂದ್ರ ಇವರ ಪರ ಬಿಜೆಪಿ ಜಿಲ್ಲಾಧ್ಯಕ್ಷ ಹಾಗೂ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಹಾಗೂ ವಿಧಾನ ಪರಿಷತ್ ಮಾಜಿ ಸದಸ್ಯ ಎನ್ ಶಂಕರಪ್ಪ ನೇತೃತ್ವದಲ್ಲಿ ಮನೆ ಮನೆಗೆ ಮತಯಾಚನೆ ನಡೆಸಲಾಯಿತು. ರೇಣಮ್ಮ ಭೀಮರಾಯ ಇವರ ಸದಸ್ಯತ್ವ ಅನರ್ಹಗೊಂಡಿದ್ದರಿಂದ ನವೆಂಬರ್ 23ರಂದು ನಡೆಯಲಿರುವ ನಗರಸಭೆ ಉಪಚುನಾವಣೆಗೆ ಗಿರಿಜಾ ಸ್ಪರ್ಧಿಸಿದ್ದು, ಬಡಾವಣೆ ಮತದಾರರು ಬಿಜೆಪಿ ಅಭ್ಯರ್ಥಿಗೆ ಬೆಂಬಲಿಸುವಂತೆ ಬಿಜೆಪಿ ಮುಖಂಡರುಗಳು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಮಾತನಾಡಿ, ನಗರಸಭೆ ಉಪಚುನಾವಣೆಯಲ್ಲಿ ಬಿಜೆಪಿಯಿಂದ ಸ್ಪರ್ಧಿಸಿರುವ ಗಿರಿಜಾ ರವಿ ರಾಘವೇಂದ್ರ ಇವರಿಗೆ ಮತ ನೀಡುವ ಮೂಲಕ ಮತದಾರರು ಗೆಲ್ಲಿಸುವಂತೆ ಮನವಿ ಮಾಡಿದರು.
ವಿದ್ಯಾವಂತರಾಗಿರುವ ಗಿರಿಜಾ ಇವರಿಗೆ ಮತ ನೀಡಿದರೆ ಬಡಾವಣೆಗೆ ಅಭಿವೃದ್ಧಿ ಕಾರ್ಯಗಳು ನಡೆಯಲು ಸಾಧ್ಯವಾಗುತ್ತಿದ್ದು, ಜನರು ಬೆಂಬಲಿಸುವಂತೆ ಮನವಿ ಮಾಡಿದರು. ವಿಧಾನ ಪರಿಷತ್ ಮಾಜಿ ಸದಸ್ಯ ಎನ್ ಶಂಕರಪ್ಪ ಮಾತನಾಡಿ, ಸಿಯತಲಾಬ್ ಬಡಾವಣೆ ನಾಗರಿಕರು ಉಪಚುನಾವಣೆಯಲ್ಲಿ ಕ್ರಿಯಾಶೀಲರು, ವಿದ್ಯಾವಂತರನ್ನ ಬೆಂಬಲಿಸಬೇಕು. ಬಡಾವಣೆ ಅಭಿವೃದ್ಧಿ ಪೂರಕವಾಗಿ ಮತದಾರರು ಬಿಜೆಪಿ ಅಭ್ಯರ್ಥಿಯನ್ನ ಬೆಂಬಲಿಸುವಂತೆ ಮನವಿ ಮಾಡಿದರು.
ಉಪಚುನಾವಣೆ ವಾರ್ಡ್ ನಂಬರ್ 31ರ ಅಂಗವಾಗಿ ಇವತ್ತು ನಮ್ಮ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀಮತಿ ಗಿರಿಜಾ ರವಿ, ನಮ್ಮ ರವಿ ರಾಘವೇಂದ್ರ ಅವರ ಧರ್ಮಪತ್ನಿ, ಅವರಿಗೆ ನಮ್ಮ ಪಕ್ಷದ ವತಿಯಿಂದ ಎಲ್ಲ ಹಿರಿಯ ಮುಖಂಡರು ನಿರ್ಧರಿಸಿ ಅಭ್ಯರ್ಥಿಯಾಗಿ ಮಾಡಿದ್ದೇವೆ. ದಯಮಾಡಿ ನಾನು ಸಮಸ್ತ ವಾರ್ಡ್ ನಂಬರ್ 31ರ ಎಲ್ಲ ಸಾರ್ವಜನಿಕರಲ್ಲಿ ಮನವಿ, ಇವತ್ತು ಅಭಿವೃದ್ಧಿ ಬೇಕು ಅಂತಂದರೆ ದಯಮಾಡಿ ನಮ್ಮ ಒಬ್ಬ ಎಜುಕೇಟೆಡ್ ಶಿಕ್ಷಿತ ಅಭ್ಯರ್ಥಿಯಾದಂಥ ಸಹೋದರಿ ಗಿರಿಜಾ ಅವ್ರನ್ನ ಬೆಂಬಲಿಸುವ ಮೂಲಕ.
ಚುನಾವಣೆಗೆ ಸ್ಪರ್ಧಿಸಿರುವ ಗಿರಿಜಾ ರವಿ ರಾಘವೇಂದ್ರ ಮಾತನಾಡಿ, 23ರಂದು ನಡೆಯಲಿರುವ ಚುನಾವಣೆಯಲ್ಲಿ ಜನರು ಮತ ನೀಡುವ ಮೂಲಕ ಆಶೀರ್ವಾದ ಮಾಡಬೇಕೆಂದು ಮನವಿ ಮಾಡಿದರು.
ನೀವೆಲ್ಲರೂ ಪಕ್ಷಕ್ಕೆ ಸಪೋರ್ಟ್ ಮಾಡಿದರೆ ನನ್ನ ಗುರುತು ಕಮಲ, ಎರಡನೇ ನಂಬರ್, ಬಟನ್ ನಂಬರ್ 2. ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ, ವೋಟ್ ಮಾಡಿ, ನಮ್ಮನ್ನು ಬಹುಮತದಿಂದ ಗೆಲ್ಲಿಸಿದ್ರೆ ನಾವೆಲ್ಲ ಕಾರ್ಯಗಳು, ನಿಮ್ಮ ಕಾರ್ಯಗಳು ನೆರವೇರಿಸ್ತೀವಿ.
ಈ ಸಂದರ್ಭದಲ್ಲಿ ನಗರ ಮಂಡಲ ಅಧ್ಯಕ್ಷ ರಾಘವೇಂದ್ರ ಉಟ್ಕೂರು, ನಗರಸಭೆ ಸದಸ್ಯ ಶಶಿರಾಜ್, ಶ್ರೀನಿವಾಸ್ ರೆಡ್ಡಿ, ಕಡಗೋಲು ಆಂಜನೇಯ, ಮಹೇಂದರ್ ರೆಡ್ಡಿ, ಪಿ ಯಲ್ಲಪ್ಪ ಸೇರಿದಂತೆ ಮಹಿಳೆಯರು, ಯುವಕರು, ಪಕ್ಷದ ಕಾರ್ಯಕರ್ತರು ಇದ್ದರು. ನಗರದ ಸರ್ವೆ ನಂಬರ್ 1212/10ರ 14 ಎಕರೆ 17 ಗುಂಟೆ ಜಮೀನಿನಲ್ಲಿ ಅನಧಿಕೃತ ಕಟ್ಟಡಗಳನ್ನು ತೆರವುಗೊಳಿಸಬೇಕು ಮತ್ತು ಮಾವಿನಕೆರೆಯ ಸೌಂದರ್ಯೀಕರಣ ಕಾರ್ಯದಲ್ಲಿ ಮಠದ ಜಮೀನನ್ನು ಯಾವುದೇ ರೀತಿಯಲ್ಲಿ ಉಪಯೋಗಿಸದಂತೆ ಕ್ರಮ ಕೈಗೊಳ್ಳಬೇಕೆಂದು ಕಿಲ್ಲೆ ಬೃಹನ್ಮಠದ ಭಕ್ತಾದಿಗಳು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ನಗರದ ಸರ್ವೆ ನಂಬರ್ 1212/10ರಲ್ಲಿ 14 ಎಕರೆ 17 ಗುಂಟೆ ಜಮೀನು ಶ್ರೀ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ಸಾವಿರ ದೇವರ ಸಂಸ್ಥಾನ ಕಿಲ್ಲೆ ಬೃಹನ್ಮಠ ಬೇರುನಕಿಲ್ಲೆ ಇವರಿಗೆ ಸೇರಿದ ಪಟ್ಟಾ ಜಮೀನಾಗಿದೆ. ಈ ಜಮೀನು ಶ್ರೀಗಳ ಮಠದ ಸ್ವಾಧೀನದಲ್ಲಿದ್ದು ಮಠದ ಪರಂಪರೆ ಮತ್ತು ಶ್ರದ್ಧಾಲಯದ ಭಾಗವಾಗಿದೆ ಎಂದರು. ಕಳೆದ ಕೆಲವು ದಿನಗಳಿಂದ ಈ ಜಮೀನಿನಲ್ಲಿ ಅನಧಿಕೃತವಾಗಿ ಕೆಲ ಸಮಾಜಘಾತುಕ ವ್ಯಕ್ತಿಗಳು ಯಾವುದೇ ಪ್ರಾಧಿಕಾರ ಅಥವಾ ಮಠದ ಅನುಮತಿ ಪಡೆಯದೆ ಕಟ್ಟಡಗಳನ್ನು ನಿರ್ಮಿಸುತ್ತಿದ್ದಾರೆ. ಅನಧಿಕೃತ ನಿರ್ಮಾಣಗಳು ಮಠದ ಸ್ವತ್ತಿಗೆ ಹಾನಿ ಉಂಟು ಮಾಡುತ್ತಿವೆ ಎಂದು ತಿಳಿಸಿದ್ದಾರೆ. ಈ ಕುರಿತು ನಗರಸಭೆ ಮತ್ತು ಜಿಲ್ಲಾಡಳಿತ ಗಮನಕ್ಕೆ ತಂದಿದ್ದು ಕೂಡಲೇ ತೆರವುಗೊಳಿಸಬೇಕೆಂದು ಮನವಿ ಮಾಡಿದರು. ಮಠದ ಜಮೀನಿನಲ್ಲಿ ಅನಧಿಕೃತವಾಗಿ ನಿರ್ಮಾಣವಾಗುತ್ತಿರುವ ಕಟ್ಟಡಗಳ ದೃಢೀಕರಣ ಮಾಡಿ ಸಂಬಂಧಿಸಿದ ದಾಖಲೆಗಳ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಬೇಕು. ಕಾನೂನು ಬಾಹಿರವಾಗಿ ನಿರ್ಮಿಸಲಾಗಿರುವ ಮತ್ತು ತೆರವು ಕಾರ್ಯ ಅಪೂರ್ಣವಾಗಿ ಬಾಕಿ ಉಳಿದಿರುವ ಕಟ್ಟಡಗಳನ್ನು ಕೂಡಲೇ ತೆರವುಗೊಳಿಸಬೇಕು. ಕಾನೂನು ಬಾಹಿರ ಕೃತ್ಯಕ್ಕೆ ಹೊಣೆಗಾರರಾಗಿರುವ ವ್ಯಕ್ತಿಗಳ ವಿರುದ್ಧ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
8ರಿಂದ 10 ಮಳಿಗೆಗಳು ಕಟ್ಟಿದ್ರಲ್ಲಿ ಅನಧಿಕೃತವಾಗಿ, ವಿತೌಟ್ ಪರ್ಮಿಷನ್, ವಿತೌಟ್ ಡಾಕ್ಯುಮೆಂಟ್ ಏನೂ ಇದ್ದಿಲ್ಲ. ನಗರಸಭೆಯವರು ಬಂದು ಕೇವಲ 8 ಮಳಿಗೆಗಳೇನು 6 ಮಳಿಗೆಗಳು ಮುರಿದು 2 ಮಳಿಗೆಗಳು ಹಾಗೆ ಇಟ್ಟು ಹೋದರು. ಆ 2 ಮಳಿಗೆಗಳು ಯಾಕೆ ತೆರವುಗೊಳಿಸಿಲ್ಲ ಅವರು? ಅದನ್ನು ಇಮಿಡಿಯೇಟಾಗಿ ತೆರವುಗೊಳಿಸ್ಬೇಕು ಸರ್. ಯಾಕಂದರೆ ಈಗ ಸೌಂದರ್ಯೀಕರಣ ಆಗತ್ತದ ಮತ್ತು ಮಠದ ಜಾಗ ನಾವು ಗುರುಗಳಿಗೆ ಮಾತಾಡಿ ಅದನ್ನು ಫೆನ್ಸಿಂಗ್ ಮಾಡ್ಬೇಕಂತಿದ್ದೀವಿ. ಸೊ ಹಾಗಾಗಿ ಇನ್ನೂ 2 ಮಳಿಗೆಗಳು ಏನಾವ ಅವು ಇಮಿಡಿಯೇಟಾಗಿ ತೆರವುಗೊಳಿಸ್ಬೇಕು ಸರ್ ಅದು. ಯಾಕಂದರೆ ಅದು ಬೇಕಿದ್ರೆ ಅವರು ಎನ್ಕ್ವೈರಿ ಮಾಡಲಿ, ನಗರಸಭೆಯವರಾಗಲಿ ಜಿಲ್ಲಾಧಿಕಾರಿಗಳಾಗಲಿ, ಅವು 2 ಮಳಿಗೆಗಳು ಏನಾದರೂ ದಾಖಲೆಗಳಿದ್ದರೆ ಅದನ್ನು ನಮಗೆ ಹೇಳಲಿ ಅವರು. ತಕ್ಷಣ ತೆರವು ಮಾಡಬೇಕು. ತಪ್ಪಿತಸ್ಥರು ಯಾರ್ಯಾರು ಮಾಡ್ಯಾರೋದು ಅವ್ರ ವಿರುದ್ಧ ಕ್ರಮ ಕೈಗೊಂಡು ಅವ್ರ ಮೇಲೆ ಕೇಸ್ ಫೈಲ್ ಮಾಡ್ಬೇಕು ಸರ್ ಅವರು.
ಈ ಸಂದರ್ಭದಲ್ಲಿ ಕಿಲ್ಲೆ ಬೃಹನ್ಮಠದ ಭಕ್ತರಾದ ಅಂಬಾಜಿರಾವ್ ಮೈದ್ಕರ್ ಸೇರಿದಂತೆ ಭಕ್ತರು ಇದ್ದರು. ಜಿಲ್ಲೆಯಲ್ಲಿ ಬಗರ್ ಹುಕುಂ ಸಾಗುವಳಿದಾರರಿಗೆ ಪಟ್ಟಾ ನೀಡಬೇಕು, ರೈತರ ಮೇಲೆ ಅನಾವಶ್ಯಕವಾಗಿ ಹಾಕಿದ ಕೇಸುಗಳನ್ನು ಹಿಂಪಡೆಯುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆಯಿಂದ ಡಿಸಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಯಿತು. ಜಿಲ್ಲೆಯಲ್ಲಿ ಹತ್ತಿ ಖರೀದಿ ಕೇಂದ್ರ ಆರಂಭಿಸಬೇಕು ಮತ್ತು ಪ್ರತಿ ಕ್ವಿಂಟಲ್ಗೆ ಹತ್ತಿಗೆ 10,000 ರೂಪಾಯಿ ನಿಗದಿಪಡಿಸಬೇಕು. ಕೃಷಿ ಕಾರ್ಮಿಕರಿಗೆ ವರ್ಷ ವಲಸೆ ಹೋಗುವುದನ್ನು ತಪ್ಪಿಸಲು ಪೂರ್ತಿ ಉದ್ಯೋಗ ಮತ್ತು ಸಮರ್ಪಕ ವೇತನ ನೀಡಲು ನರೇಗಾ ಯೋಜನೆಯನ್ನು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಬೇಕು. ರೈತರ ಆತ್ಮಹತ್ಯೆಗಳು ಮತ್ತು ಮಹಾನಗರಗಳಿಗೆ ವಲಸೆ ಹೋಗುವುದನ್ನು ತಡೆಗಟ್ಟಬೇಕೆಂದು ಒತ್ತಾಯಿಸಿದರು. ಜಿಲ್ಲೆಯಾದ್ಯಂತ ಇರುವ ಕೆರೆಗಳ ಹೂಳೆತ್ತುವ ಹಾಗೂ ನೀರು ತುಂಬಿಸುವ ಯೋಜನೆಯನ್ನು ಕೈಗೊಳ್ಳಬೇಕು. ಅಂತರ್ಜಲ ಸಂರಕ್ಷಣೆ ಮಾಡಬೇಕು. ಜಿಲ್ಲೆಯಲ್ಲಿ ಹಲವರ ಹೆಸರುಗಳಲ್ಲಿ ಫಲವತ್ತಾದ ರೈತರ ಭೂಮಿಯನ್ನು ಅತಿಕ್ರಮಿಸುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಶ್ರಮ ಆಧಾರಿತ ಕಾರ್ಖಾನೆ ಜಿಲ್ಲೆಯಲ್ಲಿ ಆರಂಭಿಸಬೇಕೆಂದು ಆಗ್ರಹಿಸಿದ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಸಲ್ಲಿಸಲಾಯಿತು.
ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಉದ್ಯೋಗ ಖಾತ್ರಿ ಉಳಿದಿರೋ ಹಣವನ್ನು ಈ ಕೂಡಲೇ ರೈತರ ಅಕೌಂಟ್ಗೆ ಹಾಕಲೇಬೇಕು, ಹಾಕಲೇಬೇಕು. ರೈತರ ಹೋರಾಟ ಹೇಗೆ ಹತ್ತಿಗೆ ಬೆಂಬಲ ಬೆಲೆ ಕೊಡ್ಬೇಕಂತ ಕೇಸಿ, ಆಮೇಲೆ ವಿದ್ಯುತ್ ಕಾಯ್ದೆ 2023ರ ಹಿಂಪಡಿಬೇಕಂತ, ಆಮೇಲೆ ಬಗರುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡ್ಬೇಕಂತ ಕೇಸಿ, ಆಮೇಲೆ ರಾಯಚೂರಿನ ಹಲವು ಭಾಗಗಳಲ್ಲಿ ಉದ್ಯೋಗ ಖಾತ್ರಿ ಕೆಲಸ ಮಾಡಿದರೆ ದುಡ್ಡು ಬಿದ್ದಿಲ್ಲ. ಅದೇ ತರ ತಲಮಾರಿ ಗ್ರಾಮದಲ್ಲಿ ಕೂಡ 6 ತಿಂಗಳಾದ್ರೂ ಕೂಡ ದುಡ್ಡು ಹಾಕಿಲ್ಲ. ಹಾಗಾಗಿ ಇಷ್ಟು ಬೇಡಿಕೆ ಇಟ್ಕೊಂಡ್ಬಿಟ್ಟು ಇವತ್ತು ಪ್ರತಿಭಟನೆನ ಮಾಡ್ತಾ ಇದೀವಿ. ಪ್ರತಿಭಟನೆಗೆ ಇವತ್ತು ಜಿಲ್ಲಾ ಪಂಚಾಯತಿಂದ ಅಧಿಕಾರಿಗಳು ಬರಬೇಕಾಗಿತ್ತು, ಅವ್ರು ಯಾರು ಕೂಡ ಬಂದಿಲ್ಲ. ಈ ಸಮಸ್ಯೆ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಹಾಗಾಗಿ ಅದನ್ನ ನಾವು ಆಕ್ರೋಶನ ವ್ಯಕ್ತಪಡಿಸ್ತಾ ಇದೀವಿ.
ನಿಮ್ಮ ಹೆಸರು?
ಮಲ್ಲನಗೌಡ ಅಂಚೆಸೂರು ಸರ್.
ಈ ಸಂದರ್ಭದಲ್ಲಿ ಜಿಲ್ಲಾ ಉಪಾಧ್ಯಕ್ಷ ದುರ್ಗಣ್ಣ ಅಡಕಲಗುಡ್ಡ, ಜಿಲ್ಲಾ ಕಾರ್ಯದರ್ಶಿ ಮಲ್ಲಣ್ಣಗೌಡ ಅಂಚೆಸೂಗೂರು ಸೇರಿದಂತೆ ರೈತರು ಭಾಗವಹಿಸಿದ್ದರು. ಭಾರೀ ವಾಹನ ಮತ್ತು ಚಾಲಕರ ಪರವಾನಗಿ ನವೀಕರಣಕ್ಕೆ ಪುನಶ್ಚೇತನ ಶಿಬಿರದ ಪ್ರಮಾಣ ಪತ್ರ ಕಡ್ಡಾಯ ಮಾಡಿರುವುದನ್ನು ರದ್ದುಗೊಳಿಸುವಂತೆ ಖಾಸಗಿ ಮತ್ತು ಟ್ಯಾಕ್ಸಿ ವಾಹನ ಚಾಲಕರ ಸಂಘದ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಭಾರೀ ವಾಹನ ಚಾಲಕರ ಪರವಾನಗಿ ನವೀಕರಣಕ್ಕಾಗಿ ಪ್ರತಿ ವರ್ಷವೂ ಅರ್ಜಿ ನಮೂನೆಯಲ್ಲಿ ಪುನಶ್ಚೇತನ ಶಿಬಿರದ ಪ್ರಮಾಣ ಪತ್ರವನ್ನು ಕೇಳಿದ್ದರೂ ಸಹ ಸದರಿ ಪ್ರಮಾಣ ಪತ್ರ ಇಲ್ಲ ಎಂದು ನಮೂದಿಸಿದ್ದರೂ ಸಹ ಚಾಲಕರ ಪರವಾನಗಿ ನವೀಕರಣಗೊಳ್ಳುತ್ತಿತ್ತು. ಆದರೆ ಪ್ರಸಕ್ತ ಸಾಲಿನಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಭಾರೀ ವಾಹನ ಚಾಲಕರ ಪರವಾನಗಿ ನವೀಕರಣಕ್ಕೆ ಒಂದು ದಿನದ ಪುನಶ್ಚೇತನ ತರಬೇತಿ ಪ್ರಮಾಣ ಪತ್ರ ಕಡ್ಡಾಯಗೊಳಿಸಿರುವುದು ಸಮಂಜಸವಲ್ಲ ಎಂದು ತಿಳಿಸಿದ್ದಾರೆ. ಪುನಶ್ಚೇತನ ಶಿಬಿರದ ಪ್ರಮಾಣ ಪತ್ರ ಅವಧಿ ಕೇವಲ ಒಂದು ತಿಂಗಳು ಆಗಿರುವುದರಿಂದ ಒಂದು ತಿಂಗಳ ನಂತರ ಪರವಾನಗಿ ನವೀಕರಣ ಮಾಡಿಕೊಳ್ಳಲು ಮತ್ತೊಮ್ಮೆ 800 ರೂಪಾಯಿಗಳನ್ನು ವ್ಯಯ ಮಾಡುವ ಅನಿವಾರ್ಯತೆ ಉಂಟಾಗಲಿದೆ. ಕೂಡಲೇ ಚಾಲಕರ ಅನುಕೂಲಕ್ಕಾಗಿ ಪುನಶ್ಚೇತನ ಶಿಬಿರದ ಪ್ರಮಾಣ ಪತ್ರ ಕಡ್ಡಾಯ ಮಾಡಿರುವುದನ್ನು ರದ್ದುಪಡಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಜಾಫರ್ ಸಾದಿಕ್, ಕಾರ್ಯದರ್ಶಿ ಮಹಮ್ಮದ್ ನಿಸಾರ್ ಅಹ್ಮದ್, ಮಹಮ್ಮದ್ MD, G Venkatesh Madiwal, Syed Mohammed, Ahmed Zakiluddin, Azim Pasha ಸೇರಿದಂತೆ ಅನೇಕರು ಇದ್ದರು. ಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿ ಗುರುಗುಂಟಾ ಸಮೀಪದ ಗೋಲಪಲ್ಲಿ ಬಳಿ ಅನಾಮಿಕರು ಸರ್ಕಾರಿ ಬಸ್ ಹಾಗೂ ಖಾಸಗಿ ವಾಹನಗಳ ಮೇಲೆ ಕಲ್ಲು ತೂರಿ ದರೋಡೆಗೆ ಯತ್ನ ಮಾಡಿದ ಘಟನೆ ಇಂದು ಬೆಳಗಿನ ಜಾವದಲ್ಲಿ ನಡೆದಿದೆ. ಬೆಳಿಗ್ಗೆ 2 ಗಂಟೆ ಸಮಯದಲ್ಲಿ ಬೀದರ್, ಕಲಬುರಗಿ, ಔರಾದ್ ಕಡೆಯಿಂದ ಬಳ್ಳಾರಿಗೆ ತೆರಳಬೇಕಿದ್ದ ಸುಮಾರು 3 ಸಾರಿಗೆ ಬಸ್ ಸೇರಿದಂತೆ ವಿವಿಧ ಖಾಸಗಿ ವಾಹನಗಳ ಮೇಲೆ ಕಲ್ಲು ತೂರಿದ್ದಾರೆ. ಒಬ್ಬ ಮಹಿಳೆ ಗಾಯಗೊಂಡಿದ್ದು ಲಿಂಗಸ್ಗೂರು ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗೆ ರವಾನಿಸಲಾಗಿದೆ. ಸಾರಿಗೆ ಸಂಸ್ಥೆಗಳಿಗೆ ಸೇರಿ 3 ಬಸ್ನ ಗ್ಲಾಸು, ಕಿಟಕಿಗಳು ಹಾಗೂ ಖಾಸಗಿ ವಾಹನಗಳ ಕಲ್ಲಿನ ಹೊಡೆತಕ್ಕೆ ಪುಡಿಪುಡಿಯಾಗಿವೆ. ಸ್ಥಳಕ್ಕೆ ಲಿಂಗಸ್ಗೂರು ಸಾರಿಗೆ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಈ ಕುರಿತು ಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಚಾಲಕ ಭದ್ರಪ್ಪ ನೀಡಿದ ದೂರಿನ ಮೇರೆಗೆ ಪ್ರಕರಣ ದಾಖಲಾಗಿದೆ. ನಿರ್ಜನ ಪ್ರದೇಶದಲ್ಲಿ ಏಕಾಏಕಿ ಧಾವಿಸಿದ 10ಕ್ಕೂ ಹೆಚ್ಚು ಜನರು ಏಕಾಏಕಿ ಕಲ್ಲು ತೂರಾಟ ನಡೆಸಿದ್ದರಿಂದ ನಿದ್ರಾಸ್ಥಿತಿಯಲ್ಲಿದ್ದ ಪ್ರಯಾಣಿಕರು ಬೆಚ್ಚಿ ಬೀಳುವಂತಾಗಿದೆ. ಬಸ್ಸುಗಳ ಚಾಲಕರು ಗುಂಪು ನೋಡಿ ವಾಹನ ನಿಲ್ಲಿಸದೆ ಮುಂದೆ ಬಂದಿದ್ದಾರೆ. ಆದರೆ ದರೋಡೆ ನಡೆಸುವ ಉದ್ದೇಶದಿಂದಲೇ ವಾಹನಗಳಿಗೆ ಕಲ್ಲು ಹೊಡೆದು ತಡೆಯಲು ಯತ್ನಿಸಿದ್ದಾರೆ ಎಂದು ಚಾಲಕರು ಹೇಳುತ್ತಿದ್ದಾರೆ. ಗುರುಗುಂಟದಿಂದ ಗೊಲ್ಲಪಲ್ಲಿ ಮಾರ್ಗದ ರಸ್ತೆ ಕಿರಿದಾಗಿದ್ದು ಅನೇಕ ತಿರುವುಗಳು ಹೊಂದಿದೆ. ಬೆಳಗಿನ ಜಾವದಲ್ಲಿ ಜನ ನಿವಾಸದ ಇಲ್ಲದೇ ಕಡೆ ಗುಂಪೊಂದು ದಾಳಿ ನಡೆಸಿರುವುದು ಆತಂಕಕ್ಕೆ ಕಾರಣವಾಗಿದೆ. ವಿಷಯ ತಿಳಿಯುತ್ತಿದ್ದಂತೆ ಲಿಂಗಸ್ಗೂರು ಡಿಪೋ ಅಧಿಕಾರಿಗಳು ಮಾಹಿತಿ ಸಂಗ್ರಹಿಸಿ ಹಟ್ಟಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ಪೊಲೀಸ್ ತನಿಖೆಯಿಂದ ಕೃತ್ಯ ಎಸಗಿರುವ ಜನರು ಸ್ಥಳೀಯರೋ ಅಥವಾ ಬೇರೆ ಕಡೆಯಿಂದ ಬಂದವರೋ ಎಂಬುದು ಪತ್ತೆಯಾಗಬೇಕಾಗಿದೆ. ದರೋಡೆ ಮಾಡುವ ಉದ್ದೇಶದಿಂದಲೇ ಕಲ್ಲು ತೂರಾಟ ನಡೆದಿರಬಹುದು ಎಂಬ ಶಂಕೆಗೆ ತನಿಖೆ ಪ್ರಾರಂಭಗೊಂಡಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತ್ರೆöÊಮಾಸಿಕ ಕೆಡಿಪಿ ಸಭೆ, ಜೆಜೆಎಂ ಕಾಮಗಾರಿ ಅಪೂರ್ಣ, ಗುತ್ತಿಗೆದಾರರಿಗೆ ಕಪ್ಪು ಪಟ್ಟಿ ಸೇರಿಸಿ ಕ್ರಮಕ್ಕೆ ಶಾಸಕರುಗಳ ಸೂಚನೆ. ನಮ್ಮ ಶೌಚಾಲಯ ನಮ್ಮ ಹೆಮ್ಮೆ ಆಂದೋಲನ ಡಿಸೆಂಬರ್ 10ರವರೆಗೆ ನಡೆಸಲು ಜಿಲ್ಲಾ ಪಂಚಾಯತ್ ಸಿಇಒ ರಾಹುಲ್ ತುಕಾರಾಂ ಪಾಂಡ್ವೆ ಸೂಚನೆ. ಸಿರ್ವಾರದ ಕಂದಾಯ ಅಧಿಕಾರಿಗಳಿಂದ ಜೀವಂತವಾಗಿರುವ ವ್ಯಕ್ತಿಗೆ ಮರಣ ಪ್ರಮಾಣ ಪತ್ರ, ಆಸ್ತಿ ವರ್ಗಾವಣೆ ರದ್ದಿಗೆ ಕುಟುಂಬಸ್ಥರ ಮನವಿ. ವಾರ್ಡ್ 31ರಲ್ಲಿ ನಗರಸಭೆ ಉಪಚುನಾವಣೆ, ಬಿಜೆಪಿ ಅಭ್ಯರ್ಥಿ ಗಿರಿಜಾ ರವಿ ರಾಘವೇಂದ್ರ ಪರ ಮುಖಂಡರುಗಳಿಂದ ಮತಯಾಚನೆ. ಮಾವಿನಕೆರೆ ಅಭಿವೃದ್ಧಿ ಸೌಂದರ್ಯೀಕರಣಕ್ಕೆ ಆಗ್ರಹಿಸಿ ಮನವಿ. ಬಗರ್ ಹುಕುಂ ಸಾಗುವಳಿದಾರರಿಗೆ ಪಟ್ಟಾ ನೀಡಲು ಆಗ್ರಹಿಸಿ ರೈತ ಮತ್ತು ಕಾರ್ಮಿಕ ಸಂಘಟನೆ ಪ್ರತಿಭಟನೆ. ವಾಹನ ಚಾಲಕರಿಗೆ ಪುನಶ್ಚೇತನ ಪ್ರಮಾಣಪತ್ರ ಕಡ್ಡಾಯ ಆದೇಶ ರದ್ದಿಗೆ ಆಗ್ರಹಿಸಿ ಮನವಿ. ಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗೋಲಪಲ್ಲಿ ಬಳಿ ಸಾರಿಗೆ ಬಸ್ಸುಗಳ ಮೇಲೆ ಕಲ್ಲು ತೂರಾಟ, 3 ಬಸ್ ಜಖಂ, ದರೋಡೆಗೆ ಯತ್ನದ ಶಂಕೆ. ಇಲ್ಲಿಗೆ ಮೇಘ ವಾರ್ತೆಗಳು ಮುಕ್ತಾಯವಾದವು. ಮುಂದಿನ ಮೇಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.